ಚಪ್ಪಾಳೆ ಅದ್ರಲ್ಲ.
ಏ ಬಾಯ್, ಏ ಏ ಬಾಯ್, ಏ ಏ ಎತ್ತ ಬಾರ ಬಿಳೆ ದೇವ. ಕನ್ನಡ ಬರುತ್ತಿಲ್ಲ? ಬರಲ್ಲ?
ಥೋಡಾ ಥೋಡಾ, ಸ್ವಲ್ಪ.
ತೌಡ ತೌಡ ಇಲ್ಲ, ತೌಡ ತಗೋತೇನೆ. ನಿಮ್ಮ ಅವನ ಇಲ್ಲಿ ದುಡಿದು ಇಲ್ಲಿ ತಿಂದು ಕರ್ನಾಟಕದಾಗಿದ್ದ ಕನ್ನಡ ಬರುದಿಲ್ಲ.
ಜೈ ಕರ್ನಾಟಕ.
ಹಾ, ಹಿಂಗಂದ ನಿಮ್ಮವರು ನಮ್ಮ ಕರ್ನಾಟಕ ಕೇಳತ್ತೀರಿ ನೀವು. ನಾವಿದ್ದಾಗ ನಮಗ್ ಬಕೆಟ್ ಹಿಡಿದು, ಅಲ್ಲಿದ್ದಾಗ ಅವ್ರಿಗೆ ಬಕೆಟ್ ಹಿಡಿದು ಅಟಾಚಿ. ಜೈ ಕನ್ನಡ ಅಂಬೆ. ಬೆಳಗಾವಿ ನಮ್ಮದೈತಿ, ನಿಮ್ಮ ಅಪ್ಪನ ಇಲ್ಲಿ ಏನೈತಿ? ಬೆಳಗಾವಿ ನಮ್ಮದು, ನಿಮ್ಮದ ಕಿವಿ ಮಾಡಿ ಹಣಮಪ್ಪ ಅದೈತ. ಬೆಳಗಾವಿ ನಮ್ಮದಂದ್ರ ನಿಮ್ಮ ಅವನ ರಕ್ತ ಬೇಕಾದ್ರೆ ಕೇಳ ಕೊಟ್ಟು ಬಿಡ್ತೀವಿ. ಬೆಳಗಾವಿ ಕೇಳಿದ್ರೆ ಸೀಳೆ ಬಿಡ್ತೀವಿ. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಹಾಕಿ ಕಿವಿದ. ಏನ್ ಬೈತೀವಿ ನೀ ಕಿಸುಬಾಯಿ ಅನ್ನೋ ಬೂಪಣಿ ಅನ್ನೋ ಬೇಕಾದ ನನಗೆ. ಎಲ್ರು ಅಲ್ಲಿ ಎಲ್ರು ಅಧ್ಯಕ್ಷರು ಎಲ್ರಿಗೂ ಹಾಯ್ ಮಾಡು. ಹಾ, ನೀ ಹಾಯ್ ಬಾಯ್ ಮಾಡಿದೆ ಅಂದ್ರೆ ಸೀದಾ ಕಟ್ ನೋಡಿ ತಗೊಂಡ ಬೋಕ ಮಾವನ್ ಎಲ್ರಿಗೂ ಮಾವನಲ್ಲ ಆ ಅಗಸಿ ಬಾಗ್ಲನ ದಾಟೋದು ನೀ.
ನೈ ನೈ.
ಅಲ್ಲಿ ನೋಡು, ಅವಕ್ಕೂ ಪಾಳೆ ಹೆಚ್ಚ ಮ್ಯಾಗ. ಅಯ್ಯೋ, ಎಲ್ಲಿ ಬಿಟ್ರಿ ನಾನು ಜಗಾರ? ಇಲ್ಲಿ ನೋಡಿ, ಎಲ್ಲ ಮ್ಯಾಗ ನೋಡಲ್ಲ, ಎಲ್ಲ ನಮ್ಮ ಹುಡು ಹುಲಿಗಳು ಅವೆಲ್ಲ. ಅವ ಏ ಬಾಳ ಬದ್ ಬಡ ನಿನ್ನ ಹೆಣ ಎತ್ಲಿ. ಎಲ್ರಿಗೂ ಹಾಯ್ ಮಾಡು. ಎಲ್ರು ಆರಾಮದಿರಿ?
ಎಲ್ಲರೂ ಆರಾಮಿದ್ದೀರಿ?
ಊಟ ಮಾಡಿರಿಲ್ಲ?
ಊಟ ಊಟ ಮಾಡಿರಲಿಲ್ಲ?
ನಾನು ಕೇಳ್ಬೇಡ, ಅವ್ರನ್ನ ಕೇಳ.
ಊಟ ಮಾಡಿರಲಿಲ್ಲ?
ಇಲ್ಲಿ ಇಲ್ಲ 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 ಇಲ್ವಾ? ಊಟ ಮಾಡಿರಿಲ್ಲ?
ಊಟ ಮಾಡಿರಲಿಲ್ಲ?
ಹಾ, ನಾನು ಅಲ್ಲೋ, ಅವ್ರನ್ನ ಕೇಳ.
ಊಟ ಮಾಡಿರಲಿಲ್ಲ?
ಕಾರ್ಯಕ್ರಮ ಮುಗ್ದಿಂದ ಹ್ಮ್ ಕಾರ್ಯಕ್ರಮ ಹೋಲಿ ಪ್ರೋಗ್ರಾಮ್ ಮುಗ್ದಿಂದ
ಪ್ರೋಗ್ರಾಮ್ ಮುಗ್ದಿಂದ ಎಲ್ರು
ಎಲ್ರು ಮನೆಗೆ ಹೋಗ್ಬ್ಯಾಡ್ರಿ, ಮನೆಗೆ ಹೋಗ್ಬ್ಯಾಡ್ರಿ.
ಮನೆಗೆ ಹೋಗ್ಬೇಡ್ರಿ.
ಯಾಕಂದ್ರ ನಾ ಬಂದೀನಿ, ನಾ ಬಂದೀನಿ, ನಮ್ಮ ಅಕ್ಕ ಬಂದಾಳ.
ಯಾಕಂದ್ರ ನಾ ಬಂದಿನಿ, ನಮ್ಮ ಅಕ್ಕ ಬಂದಾಳ, ಲಕ್ಷ್ಮಿ ಅಕ್ಕ.
ಹಾ, ಇಬ್ಬರದು ಬಾವು ಕುಣ್ಸೋ ವ್ಯವಹಾರ ಐತಿ. ಹಾ, ಆಕಿ ಗೊತ್ತಾತಾಳ, ನೀ ಏನ್ ತಲೆ ಕೆಡಿಸೋಬೇಡ.
ನೀವು ಸುಮ್ಕೊಂಡ್ರಿ, ನಾ ಡಾನ್ಸ್.
ನಾ ಸುಮ್ ಕುಂದ್ರ ಕರ್ಸಿಲ್ಲ ನನ್ನ ಅವ್ರ. ಇಪ್ಪತ್ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಟೆ ಕೊಪ್ಪಳದಿಂದ ಇದು ಬಗ್ಗ ಕರ್ಸ್ಯಾರ ಮಾಡಿ. ಅಪ್ಪಿ, ಟ್ರೆಂಡ್ ಐತು, ಟ್ರೆಂಡ್ ಸಿಗಬಾರ್ದ ಸಿಕ್ಕ್ರ. ಹಾ, ಏ ಸಾಕ್, ಮುಂದೆ ಹೇಳ್ಬೇಡ್ರಿ. ಈಗ ಹೇಳಿ ಹೇಳಿ ಆ ಡೈಲಾಗ್ ಎಷ್ಟು ವೈರಲ್ ಮಾಡ್ರಿ ಮಾರ್ರೆ. ಹಾ, ಹೇಳ. ಕಾರ್ಯಕ್ರಮ ಮುಗ್ದಿಂದ
ಕಾರ್ಯಕ್ರಮ ಮುಗ್ದಿಂದ ಎಲ್ರು
ಎಲ್ರು ಮನೆಗೆ ಹೋಗ್ಬೇಡ್ರಿ, ಸೀದಾ ಶೆಡಿಗೆ ಬಿಡ್ರಿ.
ಹೋಗ್ರಿ ಮನೆಗೆ, ಹೋಗ್ರಿ ಮಗೋರಿ.
ಹಾ, ಮನೆಗೆ ಹೋಗಿ ಮಕ್ಕಳೇ ಯಾಕೆ ಬರ್ತಾರ ಹಿಂದ. Thank you.
okay, ಧನ್ಯವಾದಗಳು ಸರ್. ಕಿರಿಕಿರಿ ಮಾಡಬೇಡ್ರಿ, ಸೈಡ್ ನಿಂತ ಕಿರಿಕಿರಿ ಮಾಡಬೇಡಿ ದಯವಿಟ್ಟು. ಕಾರ್ಯಕ್ರಮ ಭಾಳ ಅದ, ಭಾಳ ಪಬ್ಲಿಕ್ ಕೂಡಿದ. ಒಬ್ರು ಯಾರೇ ಕಮಿಟಿ ಅವ್ರು ಬಂದು ಇಲ್ಲಿ ಏನಾದ್ರು ಸಮಸ್ಯೆ ಕೇಳ್ಕೊಂಡ್ರಿ ಸರ್ ದಯವಿಟ್ಟು, ಯಾಕಂದ್ರೆ ಅವ್ರ ಕಿರಿಕಿರಿ ಆಗತ್ತದ.